Welcome to Roopa's Kitchen videos. ಇವತ್ತಿನ ರೆಸಿಪಿ ಕೇಸರಿ ಬಾತು. ಕೇಸರಿ ಬಾತು ಯಾವ ರೀತಿ ಮಾಡೋದನ್ನು ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ಒಂದು ಪ್ಯಾನಿಗೆ ನಾನು ಈಗ ಒಂದು ಟೀ ಸ್ಪೂನ್ ತುಪ್ಪನ ಹಾಕೋತಾ ಇದ್ದೇನೆ ನೋಡಿ. ತುಪ್ಪ ಬಿಸಿ ಆದ ತಕ್ಷಣ ನಾನು ಇಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕೋತಾ ಇದ್ದೇನೆ. ಲೋ ಫ್ಲೇಮ್ ಇಟ್ಕೊಂಡು ಐದು ನಿಮಿಷ ಈ ರೀತಿ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಆಗಿದೆ ನೋಡಿ. ಈಗ ನಾನು ಒಂದು ಬೌಲಿಗೆ ತೆಗಿತಾ ಇದ್ದೇನೆ. ಇದೇ ಫ್ಯಾನಿಗೆ ನಾನು ಇನ್ನೊಂದು ಟೀ ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಈಗ ಈಗ ಸಣ್ಣ ಬೌಲಲ್ಲೇ ಒಂದು ಬೌಲು ರವೆಯನ್ನು ಹಾಕೋತಾ ಇದ್ದೇನೆ ನೋಡಿ. ನೀವು ಬಾಂಬೆ ರವೆ ಹಾಕೋಬೋದು, ಇಲ್ಲಾಂದ್ರೆ ಚಿರೋಟಿ ರವೆ ಹಾಕ್ಕೊಂಡು ಮಾಡ್ಬೋದು. ನಾನು ಇಲ್ಲಿ ನಾನು ಬಾಂಬೆ ರವೆಯನ್ನು ಯೂಸ್ ಮಾಡಿದ್ದೇನೆ. ಈಗ ಒಂದು ಬೌಲ್ ರವೆಗೆ ಎರಡು ಗ್ಲಾ ಎರಡು ಬೌಲು ನೀರನ್ನು ಹಾಕೋತಾ ಇದ್ದೀನಿ ನೋಡಿ. ಈ ನೀರು ಕುದಿ ಕುದಿ ಬಂದ ಮೇಲೆ ಈ ರೀತಿ ಕುದಿಬೇಕು. ಆಮೇಲೆ ನಾವು ಈಗ ರವಾನ ಸೇರಿಸ್ಕೋಬೇಕು. ಈಗ ಇದಕ್ಕೆ ಒಂದು ಬೌಲು ಸಕ್ಕರೆಯನ್ನು ಹಾಕೋತಾ ಇದ್ದೇನೆ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಾದರೆ ಎರಡು ಬೌಲ್ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದೆರಡು ಮೂರು ಲವಂಗ ಹಾಕೋತಾ ಇದ್ದೇನೆ ನೋಡಿ. ಲವಂಗ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತದೆ. ಈಗ ಇದಕ್ಕೆ ನಾನು ಫುಡ್ ಕಲರನ್ನು ಯೂಸ್ ಮಾಡಿದ್ದೇನೆ ನೋಡಿ. ಫುಡ್ ಕಲರನ್ನು ಹಾಕೋತಾ ಇದ್ದೇನೆ. ಕೇಸರಿ ಹಾಕೋಬೋದು, ಲೆಮನ್ ಎಲ್ಲೋ ಹಾಕೋಬೋದು, ನಿಮ್ಗೆ ಯಾವುದು ಕಲರ್ ಇಷ್ಟನೋ ಅದು ಹಾಕ್ಕೊಳ್ಳಿ. ನಾ ಇಲ್ಲಿ ಕೇಸರಿ ಕಲರನ್ನು ಯೂಸ್ ಮಾಡಿದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಲೋ ಫ್ಲೇಮ್ ಇಟ್ಕೊಂಡು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಹತ್ಕೋಬಾರ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ನಾನು ಏಲಕ್ಕಿ ಪೌಡ್ರನ್ನು ಹಾಕೋತಾ ಇದ್ದೇನೆ ನೋಡಿ, ಅರ್ಧ ಟೀ ಸ್ಪೂನ್. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ ಟೇಸ್ಟಿ ಆಗುತ್ತದೆ ಕೇಸರಿ ಬಾತು. ಈಗ ನಾನು ಫ್ರೈ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದನ್ನು ಕೊನೆಗೆ ಹಾಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಕೇಸರಿ ಬಾತ್ ರೆಡಿಯಾಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಈ ಕೇಸರಿ ಬಾತು ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಹೇಳಿ, ಸಬ್ಸ್ಕ್ರೈಬ್ ಆಗಿ. Thank you.